ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, C H G K ಚಾನಲ್ಗೆ ಸ್ವಾಗತ. ನಿಮಗೆ ನಾನು ಮಾಡುವ ವಿಡಿಯೋಗಳು ಇಷ್ಟವಾಗುತ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ಮೊದಲನೆಯ ಪ್ರಶ್ನೆಯನ್ನು ನೋಡೋಣ. ಹವಾಮಾನಕ್ಕನುಸಾರವಾಗಿ ಬಲೂನುಗಳನ್ನು ತುಂಬಲು ಹೀಲಿಯಂ ಬದಲಿಗೆ ಹೈಡ್ರೋಜನ್ ಅನ್ನು ಬಳಸಲಾಗುತ್ತದೆ ಏಕೆ? ಆಪ್ಷನ್ ಎ, ಅದರ ಕಡಿಮೆ ಸಾಂದ್ರತೆಗೆ. ಆಪ್ಷನ್ ಬಿ, ಅದು ಸಾಮಾನ್ಯ ಪರಿಸ್ಥಿತಿಗಳಲ್ಲಿ ಹೆಚ್ಚು ಪ್ರತಿಕ್ರಿಯಾತ್ಮಕವಾಗಿರುವುದಿಲ್ಲ. ಆಪ್ಷನ್ ಸಿ, ಇದು ನೀರಿನಲ್ಲಿ ಬಹುತೇಕ ಕರಗುವುದಿಲ್ಲ. ಆಪ್ಷನ್ ಡಿ, ಇದನ್ನು ಸುಲಭವಾಗಿ ತಯಾರಿಸಬಹುದು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ, ಅದರ ಕಡಿಮೆ ಸಾಂದ್ರತೆಗೆ. ಹವಾಮಾನಕ್ಕನುಸಾರವಾಗಿ ಬಲೂನುಗಳನ್ನು ತುಂಬಲು ಹೀಲಿಯಂ ಬದಲಿಗೆ ಹೈಡ್ರೋಜನ್ ಅನ್ನು ಅದರ ಕಡಿಮೆ ಸಾಂದ್ರತೆಗೆ ಅನುಸಾರವಾಗಿ ಬಳಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಎರಡು. ಟಾವೋ ತತ್ವವು ಒಂದು ಯಾವುದರ ಶಾಲೆಯಾಗಿದೆ? ಆಪ್ಷನ್ ಎ, ಚೀನಿ ತತ್ವಶಾಸ್ತ್ರ. ಆಪ್ಷನ್ ಬಿ, ಜಾಪನೀಸ್ ತತ್ವಶಾಸ್ತ್ರ. ಆಪ್ಷನ್ ಸಿ, ಬೌದ್ಧ ತತ್ವಶಾಸ್ತ್ರ. ಆಪ್ಷನ್ ಡಿ, ಶ್ರೀಲಂಕಾದ ತತ್ವಶಾಸ್ತ್ರ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ, ಚೀನಿ ತತ್ವಶಾಸ್ತ್ರ. ಟಾವೋ ತತ್ವವು ಚೀನಿ ತತ್ವಶಾಸ್ತ್ರದ ಶಾಲೆಯಾಗಿದೆ. ಪ್ರಶ್ನೆ ಸಂಖ್ಯೆ ಮೂರು. ಕೆಳಗಿನವುಗಳಲ್ಲಿ ಪ್ರೋಟೀನಿನ ಶ್ರೀಮಂತ ಮೂಲವೆಂದರೆ ಯಾವುದು? ಆಪ್ಷನ್ ಎ, ನೆಲಗಡಲೆ. ಆಪ್ಷನ್ ಬಿ, ಅಕ್ಕಿ. ಆಪ್ಷನ್ ಸಿ, ಆಲೂಗಡ್ಡೆ. ಆಪ್ಷನ್ ಡಿ, ಸೇಬು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ, ನೆಲಗಡಲೆ. ಪ್ರೋಟೀನಿನ ಶ್ರೀಮಂತ ಮೂಲವೆಂದರೆ ಅದು ನೆಲಗಡಲೆ ಆಗಿದೆ. ಪ್ರಶ್ನೆ ಸಂಖ್ಯೆ ನಾಲ್ಕು. ಅತ್ಯಂತ ಸಾಮಾನ್ಯವಾದ ಸಾಂಕ್ರಾಮಿಕ ರೋಗ ಯಾವುದು? ಆಪ್ಷನ್ ಎ, ಶೀತ ಜ್ವರ. Option B, typhoid. Option C, dengue. Option D, polio. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ, ಶೀತ ಜ್ವರ. ಅತ್ಯಂತ ಸಾಮಾನ್ಯವಾದ ಸಾಂಕ್ರಾಮಿಕ ರೋಗ ಶೀತ ಜ್ವರ ಆಗಿದೆ. ಪ್ರಶ್ನೆ ಸಂಖ್ಯೆ ಐದು. ಹ್ಯಾರಿ ಪಾಟರ್ ಸರಣಿಯನ್ನು ಬರೆದವರು ಯಾರು? Option A, K K Rowling. Option B, K J Rowling. Option C, J K Rowling. Option D, A K Rowling.
ಈ ಪ್ರಶ್ನೆಯ ಸರಿಯಾದ ಉತ್ತರ option C J K Rowling. Harry ಪಾಟರ್ನ ಸರಣಿಯನ್ನು ಬರೆದವರು ಜೆ ಕೆ ರೌಲಿಂಗ್ ಅವರು ಆಗಿದ್ದಾರೆ. ಪ್ರಶ್ನೆ ಸಂಖ್ಯೆ ಆರು. ಈ ಕೆಳಗಿನವುಗಳಲ್ಲಿ ಯಾವುದು ಭೂಮಿಯಿಂದ ಕಾಣುವ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದೆ? Option A Budha, option B Uranus, option C Shukra, option D Budha. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಶುಕ್ರ. ಶುಕ್ರ ಗ್ರಹವು ಭೂಮಿಯಿಂದ ಕಾಣುವ ಅತ್ಯಂತ ಪ್ರಕಾಶಮಾನವಾದ ಗ್ರಹವಾಗಿದೆ. ಪ್ರಶ್ನೆ ಸಂಖ್ಯೆ ಏಳು. ಡಿಫ್ತೀರಿಯಾ ರೋಗವು ದೇಹದ ಯಾವ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ? ಆಪ್ಷನ್ ಎ ಶ್ವಾಸಕೋಶಗಳು, ಆಪ್ಷನ್ ಬಿ ಕರುಳು, ಆಪ್ಷನ್ ಸಿ ಗಂಟಲು, ಆಪ್ಷನ್ ಡಿ ದೇಹದ ಕೀಲುಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಗಂಟಲು. ಡಿಫ್ತೀರಿಯಾ ರೋಗವು ಮಾನವನ ದೇಹದ ಗಂಟಲಿನ ಭಾಗದ ಮೇಲೆ ಪರಿಣಾಮ ಬೀರುತ್ತದೆ. ಪ್ರಶ್ನೆ ಸಂಖ್ಯೆ ಎಂಟು. ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಬಳಸಲಾಗುವ ಟ್ರಾನ್ಸಿಸ್ಟರ್ಗಳನ್ನು ಹೆಚ್ಚಾಗಿ ಯಾವುದರಿಂದ ತಯಾರಿಸಲಾಗುತ್ತದೆ? ಆಪ್ಷನ್ ಎ ಬೆಳ್ಳಿ, ಆಪ್ಷನ್ ಬಿ ತಾಮ್ರ, option C silicon, option D carbon. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಸಿಲಿಕಾನ್. ಎಲೆಕ್ಟ್ರಾನಿಕ್ ಉಪಕರಣಗಳಲ್ಲಿ ಬಳಸಲಾಗುವ ಟ್ರಾನ್ಸಿಸ್ಟರ್ಗಳಲ್ಲಿ ಹೆಚ್ಚಾಗಿ ಸಿಲಿಕಾನ್ನಿಂದ ತಯಾರಿಸಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಒಂಬತ್ತು. ಆಪರೇಷನ್ ಬ್ಲ್ಯಾಕ್ ಬೋರ್ಡ್ ಶಾಲೆಗಳಿಗೆ ಏನನ್ನು ಒದಗಿಸುವುದನ್ನು ಸೂಚಿಸುತ್ತದೆ? ಆಪ್ಷನ್ ಎ ಸಾಕಷ್ಟು ಸಂಖ್ಯೆಯ ಕಪ್ಪು ಹಲಗೆಗಳು, ಆಪ್ಷನ್ ಬಿ ಹೊಸ ರೀತಿಯ ಕಪ್ಪು ಹಲಗೆಗಳು, ಆಪ್ಷನ್ ಸಿ ಹೊಸ ರೀತಿಯ ಕಪ್ಪು ಹಲಗೆಗಳನ್ನು ಬಳಸುವ ತರಬೇತಿ, ಆಪ್ಷನ್ ಡಿ ಎಲ್ಲ ಅಗತ್ಯ ಕಲಿಕಾ ಸಾಮಗ್ರಿಗಳು. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ಎಲ್ಲ ಅಗತ್ಯ ಕಲಿಕಾ ಸಾಮಗ್ರಿಗಳು. ಆಪರೇಷನ್ ಬ್ಲ್ಯಾಕ್ ಬೋರ್ಡ್ ಅಂದರೆ ಶಾಲೆಗಳಿಗೆ ಒದಗಿಸುವ ಎಲ್ಲ ರೀತಿಯ ಅಗತ್ಯ ಕಲಿಕಾ ಸಾಮಗ್ರಿಗಳು ಆಗಿದೆ. ಪ್ರಶ್ನೆ ಸಂಖ್ಯೆ ಹತ್ತು. ಭಾರತ ಸರ್ಕಾರದ ಕೆಳಗಿನ ಯಾವ ಇಲಾಖೆಯು ದೈಹಿಕ ವಿಕಲಾಂಗ ಮಕ್ಕಳ ಶಿಕ್ಷಣವನ್ನು ನೋಡಿಕೊಳ್ಳುತ್ತದೆ? ಆಪ್ಷನ್ ಎ ಕಲ್ಯಾಣ ಸಚಿವಾಲಯ, ಆಪ್ಷನ್ ಬಿ ಕ್ರೀಡಾ ಸಚಿವಾಲಯ, ಆಪ್ಷನ್ ಸಿ ಮಾನವ ಸಂಪನ್ಮೂಲ ಸಚಿವಾಲಯ, ಆಪ್ಷನ್ ಡಿ ಗ್ರಾಮೀಣಾಭಿವೃದ್ಧಿ ಸಚಿವಾಲಯ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಕಲ್ಯಾಣ ಸಚಿವಾಲಯ. ಭಾರತ ಸರ್ಕಾರದ ಕಲ್ಯಾಣ ಸಚಿವಾಲಯವು ದೈಹಿಕ ವಿಕಲಾಂಗ ಮಕ್ಕಳ ಶಿಕ್ಷಣವನ್ನು ನೋಡಿಕೊಳ್ಳುತ್ತದೆ. ಪ್ರಶ್ನೆ ಸಂಖ್ಯೆ ಹನ್ನೊಂದು. ರವೀಂದ್ರನಾಥ್ ಟ್ಯಾಗೋರ್ ಅವರ ಯಾವ ಸಾಹಿತ್ಯಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು? Option A Geetanjali, option B Rajatarangini, option C Joker Bali, option D Kapalakundala. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಗೀತಾಂಜಲಿ. ರವೀಂದ್ರನಾಥ್ ಟ್ಯಾಗೋರ್ ಅವರು ಗೀತಾಂಜಲಿ ಸಾಹಿತ್ಯಕ್ಕೆ ನೊಬೆಲ್ ಪ್ರಶಸ್ತಿಯನ್ನು ಪಡೆದರು. ಪ್ರಶ್ನೆ ಸಂಖ್ಯೆ ಹನ್ನೆರಡು. ಆರ್ದ್ರತೆಯನ್ನು ಈ ಕೆಳಗಿನ ಯಾವ ಸಾಧನದಿಂದ ಅಳೆಯಲಾಗುತ್ತದೆ? Option A barometer, option B thermometer, option C hygrometer, option D hydrometer. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಹೈಗ್ರೋಮೀಟರ್. ಆರ್ದ್ರತೆಯನ್ನು ಹೈಗ್ರೋಮೀಟರ್ ಸಾಧನದಿಂದ ಅಳೆಯಲಾಗುತ್ತದೆ. ಪ್ರಶ್ನೆ ಸಂಖ್ಯೆ ಹದಿಮೂರು. ಟೆಲಿಫೋನ್ ಬೂತಿನಲ್ಲಿ ಬರೆಯಲಾದ ಎಸ್ ಟಿ ಡಿ ಎಂಬ ಸಂಕ್ಷಿಪ್ತ ರೂಪವು ಇದನ್ನು ಸೂಚಿಸುತ್ತದೆ. ಆಪ್ಷನ್ ಎ ನೇರ ದೂರವಾಣಿ ಡಯಲ್, ಆಪ್ಷನ್ ಬಿ ದೂರವಾಣಿ ಡಯಲ್ ಬದಲಿಸಿ, ಆಪ್ಷನ್ ಸಿ ಚಂದಾದಾರರ ದೂರವಾಣಿ ಡಯಲಿಂಗ್, ಆಪ್ಷನ್ ಡಿ ಟೆಲಿಫೋನ್ ಡಯಲಿಂಗ್ ಅನ್ನು ಉಳಿಸಿ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಚಂದಾದಾರರ ದೂರವಾಣಿ ಡಯಲಿಂಗ್. ಟೆಲಿಫೋನ್ ಬೂತಿನಲ್ಲಿ ಎಸ್ ಟಿ ಡಿ ಎಂಬ ಸಂಕ್ಷಿಪ್ತ ರೂಪವು ಚಂದಾದಾರರ ದೂರವಾಣಿ ಡಯಲಿಂಗ್ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾಲ್ಕು. ಭಾರತದಲ್ಲಿ ಮೊದಲ ಷೇರು ಮಾರುಕಟ್ಟೆಯನ್ನು ಎಲ್ಲಿ ಸ್ಥಾಪಿಸಲಾಯಿತು? Option A Delhi, option B Mumbai, option C Kolkata, option D Chennai. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಬಿ ಮುಂಬೈ. ಭಾರತದಲ್ಲಿ ಮೊದಲ ಷೇರು ಮಾರುಕಟ್ಟೆಯನ್ನು ಮುಂಬೈಯಲ್ಲಿ ಸ್ಥಾಪಿಸಲಾಯಿತು. ಪ್ರಶ್ನೆ ಸಂಖ್ಯೆ ಹದಿನೈದು. ಒಟ್ಟು ದೇಶೀಯ ಉತ್ಪನ್ನ ಮತ್ತು ನಿವ್ವಳ ದೇಶೀಯ ಉತ್ಪನ್ನದ ನಡುವಿನ ವ್ಯತ್ಯಾಸ ಏನು? ಆಪ್ಷನ್ ಎ ಸರ್ಕಾರದ ಆದಾಯ, ಆಪ್ಷನ್ ಬಿ ನಿವ್ವಳ ಪರೋಕ್ಷ ತೆರಿಗೆ ಪರೋಕ್ಷ ತೆರಿಗೆ ಸಬ್ಸಿಡಿ, ಆಪ್ಷನ್ ಸಿ ಸ್ಥಿರ ಬಂಡವಾಳದ ಬಳಕೆ, ಆಪ್ಷನ್ ಡಿ ನಿವ್ವಳ ಬಂಡವಾಳ ರಚನೆ.
ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಡಿ ನಿವ್ವಳ ಬಂಡವಾಳ ರಚನೆ. ಒಟ್ಟು ದೇಶೀಯ ಉತ್ಪನ್ನ ಮತ್ತು ನಿವ್ವಳ ದೇಶೀಯ ಉತ್ಪನ್ನದ ನಡುವಿನ ವ್ಯತ್ಯಾಸ ನಿವ್ವಳ ಬಂಡವಾಳ ರಚನೆ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನಾರು, ಐಎಂಎಫ್ ಯಾವುದರ ಫಲಿತಾಂಶವಾಗಿದೆ? ಆಪ್ಷನ್ ಎ ಹವಾನಾ ಸಮ್ಮೇಳನ, ಆಪ್ಷನ್ ಬಿ ರೋಮ್ ಸಮ್ಮೇಳನ, ಆಪ್ಷನ್ ಸಿ ಬ್ರೆಟನ್ ವುಡ್ ಸಮ್ಮೇಳನ, ಆಪ್ಷನ್ ಡಿ ಜಿನಿವಾ ಸಮ್ಮೇಳನ. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಸಿ ಬ್ರೆಟನ್ ವುಡ್ ಸಮ್ಮೇಳನ. ಐಎಂಎಫ್ ಬ್ರೆಟನ್ ವುಡ್ ಸಮ್ಮೇಳನದ ಫಲಿತಾಂಶ ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೇಳು, ಭಾರತದ ಮೊದಲ ವಾಹಕದ ಹೆಸರು ಏನು? Option A I N S Vikrant, option B I N S Nilgiri, option C I N S Khukri, option D I N S Himgiri. ಈ ಪ್ರಶ್ನೆಯ ಸರಿಯಾದ ಉತ್ತರ option A I N S Vikrant. ಭಾರತದ ಮೊದಲ ವಾಹಕದ ಹೆಸರು I N S Vikrant ಆಗಿದೆ. ಪ್ರಶ್ನೆ ಸಂಖ್ಯೆ ಹದಿನೆಂಟು, ಲಾ ಪಾಜ್ ಯಾವ ದೇಶದ ರಾಜಧಾನಿ ಆಗಿದೆ? Option A Bolivia, option B Chile, option C Venezuela, option D Brazil. ಈ ಪ್ರಶ್ನೆಯ ಸರಿಯಾದ ಉತ್ತರ ಆಪ್ಷನ್ ಎ ಬೊಲಿವಿಯಾ. ಲಾ ಪಾಜ್ ಬೊಲಿವಿಯಾ ದೇಶದ ರಾಜಧಾನಿ ಆಗಿದೆ.